ಒಂದ್ ವಾರಕ್ಕಿಂತ ಜಾಸ್ತಿ ಆಗಿದೆ ಸರ್.
ಇದೆ. ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದ್ ವಾರಕ್ಕಿಂತ ಜಾಸ್ತಿ ಆಗಿದೆ ಸರ್. ಆ ಮಧ್ಯ ಬೆಂಗಳೂರು ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು ಅಲ್ಲಿ.
ಯಾರ್ದು ಫೈಲ್ ಇದೆ? ಯಾವ ಒಂದು ವಾರ ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ. ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ, ಅದರಿಂದ ಕೆಲಸ ಇಲ್ಲ.
ಮತ್ತೆ ನಾನು ಎನ್ ಒ ಸಿ ಕೇಳಿದೆ, ಎನ್ ಒ ಸಿ ಕೇಳಿದೆ, ಇಲ್ಲ ನಾವು ಬಫರ್ ಬಿಡ್ತೀವಿ ಅಂದ್ರು.
ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು. ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ. ಇಲ್ಲಿ ಭ್ರಷ್ಟಾಚಾರದ ಕೂಪು ನಾನು ಹೇಳ್ತೀನಲ್ಲ, ನನಗೆ ನಮಗೆ ಪಬ್ಲಿಕ್ ಹೇಳ್ತಾರಲ್ಲ.
ಯಾವುದು ದಯವಿಟ್ಟು ಆ ಥರ ಹೇಳಿ ಕ್ಲಿಯರ್ ಮಾಡಿ ಕಳಿಸಿದ್ವಿ. ಆಯ್ತು, ಕ್ಲಿಯರ್ ಮಾಡಿ ಕಳಿಸಿದ್ವಿ ಸರ್.
ಆ ಆದಷ್ಟು ಫೈಲ್ಗಳನ್ನು ದಯಮಾಡಿ ಕ್ಲಿಯರ್ ಮಾಡಿ. ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ.
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಅಂತ ಈಗ ಯಾವುದೇನು ಪ್ರಾಬ್ಲಮ್ ಇಲ್ಲ.
ಆಯ್ತಲ್ಲ?
ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್ ಅಲ್ಲ ಸರ್, ಪ್ರಾಬ್ಲಮ್ ಸುಮ್ ಸುಮ್ಮನೆ ಪ್ರಾಬ್ಲಮ್ ಸರ್.
ಪ್ರಾಬ್ಲಮ್ ಇರುವುದು ನಿಮ್ದೇ. ಅಲ್ಲಿ ಕೆಳಗಡೆ ಫೈಲ್ ಬಂದ್ರೆ ಒಂದೊಂದು ತಿಂಗಳು ಇಲ್ಲಿ ಇಟ್ಕೊಳ್ತೀರಿ.
ಸಬ್ಮಿಷನ್ ಸರ್, ಪ್ರಾಬ್ಲಮ್ ಎಲ್ಲಾ ಫೈಲ್ಗಳಿಗೂ ಆಗಲ್ಲ. ರೈಲ್ವೆ ರೈಲ್ವೆಯಿಂದ ನಿಮ್ಮ ಪ್ರಾಪರ್ಟಿ
ಅಲ್ಲ, ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡಿದ್ರೆ ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ ಅಂತ ಹೇಳ್ತಿಲ್ಲ.
ಆದ ಡ್ರಾಯಿಂಗ್ ಅಲ್ಲಿ ಆ ಥರ ಇರ್ಲಿಲ್ಲ, ಆಮೇಲೆ ಚೇಂಜಸ್ ಮಾಡಿ ಮಾಡಿದ್ವಿ ಸರ್.
ಅದಕ್ಕೆ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತೀರಿ. ಈಗ ಬಾಕಿಯವರು ಅಲ್ಲಿಂದ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುವುದಾ?
ಯಾವ್ದು?
ಕೆಳಗಡೆ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು, ಕೆಳಗಡೆ ಮೇಲೆ ಬಂದಿಲ್ಲ ಫೈಲು. ನಿಮಗೆ ಬಫರ್ ಝೋನ್ ಮತ್ತು ನಿಮ್ದು ಸ್ಪೆಷಲ್ ಕಾನೂನು ಇದೆ ಕರ್ನಾಟಕದಲ್ಲಿ.
ಅಲ್ಲ ಸರ್, ಸರ್ ಈಗ ಕಾನೂನು ನಾನ್ ಮಾಡೋದು ಸರ್, ರೈಲ್ವೆ ಇಲಾಖೆ ಮಾಡೋದು ಎಲ್ಲ.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ, ನೀವು ನೋಡಿ, ನಾನು ಅದನ್ನು ನೋಡಿದ್ದೀನಿ.
ಈ ದಾಖಲೆಗಳೆಲ್ಲ ಬೇಕಾದ್ರೆ ತಮ್ಗೆ ಕಳಿಸ್ತೀವಿ ಸರ್, ಇನ್ನೊಂದ್ಸರಿ ನೀವು ರೆಫರ್ ಮಾಡಿ.
ನೀವು ಅಧಿಕಾರಿಗಳು ಹೇಗೆ ಬೇಕಂತ ಆಗ ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು ಅದೇ ಅದು ಬಫರ್ ಬಿಟ್ಟಿವಿ ಅನ್ನೋದು ಮಾಡ್ಕೊಡಿ ಸರ್.
ಈಗ ಹೇಗೆ ಮಾಡಿ ಕಳ್ಸಿದ್ರಿ? ಆ ಬಫರ್ ಬಿಟ್ಟು ನಾವು ಮೊದಲಿಂದ ಕೇಳಿದ್ದು ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು.
ಅದು ಕಳಿಸಿದೀನಿ ಸರ್.
ಅದಕ್ಕೆ ಆರು ಮೂರು ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
ಮೂರು ತಿಂಗಳ ಸರ್, ನನ್ನ ಹತ್ರ ಒಂದು ವಾರ ಅಷ್ಟೇ ಬಂದಿದ್ದು.
ಏನ್ ಒಂದು ವಾರ?
ಅದ್ರ ಮಧ್ಯ
ಒಂದು ಎಲ್ಲ ನೀವು ಮೂರು ಮೂರು ನೀವು ಕಮಿಷನರ್, ಈ ಕಮಿಷನರ್ ಒಳ್ಳೆಯವರಿದ್ದಾರೆ, ಈ ಕಮಿಷನರ್ ಒಳ್ಳೆಯವರಿದ್ದಾರೆ.
ಹಾಂ ಸರ್, ಮಾಡಿದ್ದಾರೆ ಸರ್.
ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು ಇದ್ದವರನ್ನ ಕುಣಿಸುವುದು, ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು.
ನಾವು ಸರ್ ಮಾಡಿದ್ದೇವೆ ಸರ್, ಬನ್ನಿ.
ಇದು ಲಾಸ್ಟ್ ನಿಮ್ದು, ನಿಮ್ಗೆ ವಾರ್ನಿಂಗ್ ಕೊಡ, ಇದು ಲಾಸ್ಟ್.
ಇಲ್ಲ ಸರ್, ಆ ಥರ
ಇಲ್ಲ
Don't cross.
madam ಅವ್ರ ಜೊತೆ discuss ಮಾಡೇ ಮಾಡಿದ್ವಿ ಸರ್.
Sir, ಮಾಡಿದ್ದೀವಿ ಸರ್, ಬನ್ನಿ ಸರ್, ಕೋಪ ಮಾಡಬೇಡಿ.
ನೀವು ಮಾಡಿದ್ರಿ correct commissioner, you you are doing good job, I do agree.
Yes sir,
ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬಿಡ್ತಾರೆ, ಪಾಪದವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾರೆ ಇವರು.
ಮಾಡಿ ಕೊಡ್ತಿದ್ದೀನಿ ಸರ್ ಇವಾಗ, ಕೋಪ ಮಾಡಬೇಡಿ.
ಒಂದೊಂದು ತಿಂಗಳು, ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲು.
Because
ಯಾರಾದ್ರೂ ನಿಮ್ಮಲ್ಲಿ ಯಾರು ಕೇಳುವಾರ? ಇವತ್ತು ಇವಳಲ್ಲ, I am seeing him from last one and half years, two years. Is harassing the customer, is harassing the people.
madam, ಅದು ರೈಲ್ವೆದು ಬಫರ್ ಇದೆ sir. ತಮ್ಗೆಲ್ಲ ದಾಖಲೆಗಳು ಕಳ್ಸಿದ್ವಿ ಮೇಡಮ್, ಅದನ್ನ ತಾವು ವಾಟ್ಸಪ್ ಅಲ್ಲೆಲ್ಲ ಕಳ್ಸಿದ್ವಿ ನಾವು.
ಇವರು ಬ್ಲಾಕ್
ಬನ್ನಿ. ಇಲ್ಲ ಸರ್, ನಮ್ಮ
ಸುಮ್ಮನೆ ಯಾಕೆ ಮಾಡ್ತೀರಿ
ಊಟ ಮಾಡೋದು.
ಆಫೀಸ್ ಎಲ್ಲ ಇಮೇಜ್ ಇದಾಗುತ್ತೆ, ಬನ್ನಿ ಸರ್, ಮಾಡಿ ಕೊಡ್ತಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ ಇದೆ.
ಸರ್? ಒಂದ್ ವಾರಕ್ಕಿಂತ ಜಾಸ್ತಿ ಆಗಿದೆ ಸರ್.
ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದ್ ವಾರಕ್ಕಿಂತ ಜಾಸ್ತಿ ಆಗಿದೆ ಸರ್. ಆ ಮಧ್ಯ ಬೆಂಗಳೂರು ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು ಅಲ್ಲಿ.
ಯಾರ್ದು ಫೈಲ್ ಇದೆ? ಯಾವ ಒಂದು ವಾರ ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ. ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ, ಅದರಿಂದ ಕೆಲಸ ಇಲ್ಲ.
ಮತ್ತೆ ನಾನು ಎನ್ ಒ ಸಿ ಕೇಳಿದೆ, ಎನ್ ಒ ಸಿ ಕೇಳಿದೆ, ಇಲ್ಲ ನಾವು ಬಫರ್ ಬಿಡ್ತೀವಿ ಅಂದ್ರು.
ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು. ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ. ಇಲ್ಲಿ ಭ್ರಷ್ಟಾಚಾರದ ಕೂಪು ನಾನು ಹೇಳ್ತೀನಲ್ಲ, ನನಗೆ ನಮಗೆ ಪಬ್ಲಿಕ್ ಹೇಳ್ತಾರಲ್ಲ.
ಯಾವುದು ದಯವಿಟ್ಟು ಆ ಥರ ಹೇಳಿ ಕ್ಲಿಯರ್ ಮಾಡಿ ಕಳಿಸಿದ್ವಿ. ಆಯ್ತು, ಕ್ಲಿಯರ್ ಮಾಡಿ ಕಳಿಸಿದ್ವಿ ಸರ್.
ಆ ಆದಷ್ಟು ಫೈಲ್ಗಳನ್ನು ದಯಮಾಡಿ ಕ್ಲಿಯರ್ ಮಾಡಿ. ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ.
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಅಂತ ಈಗ ಯಾವುದೇನು ಪ್ರಾಬ್ಲಮ್ ಇಲ್ಲ.
ಆಯ್ತಲ್ಲ?
ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್ ಅಲ್ಲ ಸರ್, ಪ್ರಾಬ್ಲಮ್ ಸುಮ್ ಸುಮ್ಮನೆ ಪ್ರಾಬ್ಲಮ್ ಸರ್.
ಪ್ರಾಬ್ಲಮ್ ಇರುವುದು ನಿಮ್ದೇ. ಅಲ್ಲಿ ಕೆಳಗಡೆ ಫೈಲ್ ಬಂದ್ರೆ ಒಂದೊಂದು ತಿಂಗಳು ಇಲ್ಲಿ ಇಟ್ಕೊಳ್ತೀರಿ.
ಸಬ್ಮಿಷನ್ ಸರ್, ಪ್ರಾಬ್ಲಮ್ ಎಲ್ಲಾ ಫೈಲ್ಗಳಿಗೂ ಆಗಲ್ಲ. ರೈಲ್ವೆ ರೈಲ್ವೆಯಿಂದ ನಿಮ್ಮ ಪ್ರಾಪರ್ಟಿ
ಅಲ್ಲ, ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡಿದ್ರೆ ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ ಅಂತ ಹೇಳ್ತಿಲ್ಲ.
ಆದ ಡ್ರಾಯಿಂಗ್ ಅಲ್ಲಿ ಆ ಥರ ಇರ್ಲಿಲ್ಲ, ಆಮೇಲೆ ಚೇಂಜಸ್ ಮಾಡಿ ಮಾಡಿದ್ವಿ ಸರ್.
ಅದಕ್ಕೆ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತೀರಿ. ಈಗ ಬಾಕಿಯವರು ಅಲ್ಲಿಂದ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುವುದಾ?
ಯಾವುದು?
ಕೆಳಗಡೆ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು, ಕೆಳಗಡೆ ಮೇಲೆ ಬಂದಿಲ್ಲ ಫೈಲು. ನಿಮಗೆ ಬಫರ್ ಝೋನ್ ಮತ್ತು ನಿಮ್ದು ಸ್ಪೆಷಲ್ ಕಾನೂನು ಇದೆ ಕರ್ನಾಟಕದಲ್ಲಿ.
ಅಲ್ಲ ಸರ್, ಸರ್ ಈಗ ಕಾನೂನು ನಾನ್ ಮಾಡೋದು ಸರ್, ರೈಲ್ವೆ ಇಲಾಖೆ ಮಾಡೋದು ಎಲ್ಲ.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ, ನೀವು ನೋಡಿ, ನಾನು ಅದನ್ನು ನೋಡಿದ್ದೀನಿ.
ಈ ದಾಖಲೆಗಳೆಲ್ಲ ಬೇಕಾದ್ರೆ ತಮ್ಗೆ ಕಳಿಸ್ತೀವಿ ಸರ್, ಇನ್ನೊಂದ್ಸರಿ ನೀವು ರೆಫರ್ ಮಾಡಿ.
ನೀವು ಅಧಿಕಾರಿಗಳು ಹೇಗೆ ಬೇಕಂತ ಆಗ ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು ಅದೇ ಅದು ಬಫರ್ ಬಿಟ್ಟಿವಿ ಅನ್ನೋದು ಮಾಡ್ಕೊಡಿ ಸರ್.
ಈಗ ಹೇಗೆ ಮಾಡಿ ಕಳ್ಸಿದ್ರಿ? ಆ ಬಫರ್ ಬಿಟ್ಟು ನಾವು ಮೊದಲಿಂದ ಕೇಳಿದ್ದು ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು.
ಅದು ಕಳಿಸಿದೀನಿ ಸರ್.
ಅದಕ್ಕೆ ಆರು ಮೂರು ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
ಮೂರು ತಿಂಗಳ ಸರ್, ನನ್ನ ಹತ್ರ ಒಂದು ವಾರ ಅಷ್ಟೇ ಬಂದಿದ್ದು. ಅದ್ರ ಮಧ್ಯ.
ಏನ್ ಒಂದು ವಾರ? ಒಂದು ಎಲ್ಲ ನೀವು ಮೂರು ಮೂರು ನೀವು ಕಮಿಷನರ್, ಈ ಕಮಿಷನರ್ ಒಳ್ಳೆಯವರಿದ್ದಾರೆ, ಈ ಕಮಿಷನರ್ ಒಳ್ಳೆಯವರಿದ್ದಾರೆ.
ಹಾಂ ಸರ್, ಮಾಡಿದ್ದಾರೆ ಸರ್.
ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು ಇದ್ದವರನ್ನ ಕುಣಿಸುವುದು, ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು.
ಸರ್, ಮಾಡಿದೆ ಸರ್, ಬನ್ನಿ.
ಇದು ಲಾಸ್ಟ್ ನಿಮ್ದು. ನಿಮಗೆ ವಾರ್ನಿಂಗ್ ಕೊಡ, ಇದು ಲಾಸ್ಟ್.
ಇಲ್ಲ ಸರ್, ಆ ಥರ
ಇಲ್ಲ
Don't talk.
madam ಅವ್ರ ಜೊತೆ discuss ಮಾಡೇ ಮಾಡಿದ್ರಿ ಸರ್.
Sir, ಮಾಡಿದೆ ಸರ್, ಬನ್ನಿ ಸರ್, ಕೋಪ ಮಾಡಬೇಡಿ.
ನೀವು ಮಾಡಿದ್ರಿ correct Commissioner, you you are doing good job, I do agree.
Yes sir, but
ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬಿಡ್ತಾರೆ? ಪಾಪದವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾರೆ ಇವರು?
ಮಾಡಿ ಕೊಡ್ತಿದ್ದೀನಿ ಸರ್, ಇವಾಗ ಕೋಪ ಮಾಡಬೇಡಿ.
ಒಂದೊಂದು ತಿಂಗಳು ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲು.
Because ನಮ್ಮ
ಯಾರ ಹತ್ರ ನಿಮ್ಮ ಯಾರು ಕೇಳುವಾರ? ಇವತ್ತು ಇವಳಲ್ಲ. I am seeing him from last one and half years, two years. Is harassing the customer, is harassing the people.
madam, ಅದು ರೈಲ್ವೇದು ಆಫರ್ ಇರುತ್ತೆ. ತಮ್ಗೆಲ್ಲ ದಾಖಲೆಗಳು ಕಳ್ಸಿದ್ರಿ ಮೇಡಮ್, ಅದನ್ನ ತಾವು ವಾಟ್ಸಪ್ ಅಲ್ಲೆಲ್ಲ ಕಳ್ಸಿದ್ವಿ ನಾವು.
ಇವರು ಬ್ಲಾಗ್
ಸರ್, ಬನ್ನಿ. ಇಲ್ಲ ಸರ್, ನಮ್ಮ
ಸುಮ್ಮನೆ ಯಾಕೆ ಮಾಡ್ತೀರಿ?
ಊಟ ಮಾಡೋದು
ಆಫೀಸ್ ಎಲ್ಲ ಇಮೇಜ್ ಇದಾಗುತ್ತೆ. ಬನ್ನಿ ಸರ್, ಮಾಡಿ ಕೊಡ್ತಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.